ಹಾಗೆ P C M B S ಸಿಗೆ ಅಡ್ಮಿಷನ್ ಆದ ಮೊದಲನೇ ವರ್ಷದಲ್ಲಿ ಏನಾಯಿತು, ಪ್ರೊಫೆಸರ್ ಹಿರೇಮಠ ಅಂತೇಳಿ ಒಬ್ಬರು ಹಿರಿಯ ಪ್ರೊಫೆಸರ್, ಅವರು ಒಂದು ಎರಡು ತಿಂಗಳು ನಮಗೆ ಕ್ಲಾಸ್ ತೊಗೊಂಡಿದ್ರು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಬಟ್ ಆನಂತರ ರಿಟೈರ್ಡ್ ಆಯಿತು, ನಿವೃತ್ತರಾದರು.
ಹ್ಮ್.
ನಿವೃತ್ತರಾದ್ಮೇಲೆ ಅವ್ರಿಗೆ ನನ್ನ ಬಗ್ಗೆ ಏನೋ ಒಂದು ಪ್ರೀತಿ ಇತ್ತು.
ಹ್ಮ್.
ಅವ್ರು ಹೇಳಿದರು, ಬಿಡುವಿದ್ದಾಗ ನಮ್ಮ ಮನೆಗೆ ಬಾರೋ ಹೇಳ್ಕೊಡ್ತೀನಿ ನಿನಗೆ ಅಂತ ಹೇಳಿದ್ರು. ಅವರು ಫಿಸಿಕ್ಸ್ ಹೇಳ್ಕೊಡ್ತಾಯಿದ್ರು, ಭಾಳ ಚೆನ್ನಾಗಿ ಹೇಳೋರು ಅವರಲ್ಲಿ ಫಿಸಿಕ್ಸ್ ಎಲ್ಲ.
ಓಕೆ ಓಕೆ
ಹಾಗೆ ಅವ್ರ ಮನೆಗೆ ಹೋಗ್ತಾ ಇದ್ದೆ. ಒಂದ್ಸರಿ ಏನು ಹೇಳಿದರು, ನೋಡಪ್ಪ, ಒಂದು ಟ್ರಿಗ್ನಾಮೆಟ್ರಿಗೆ ಸಂಬಂಧಪಟ್ಟಂತೆ ಯಾವುದೋ ಒಂದು ಪುಸ್ತಕ, ಆ ಪುಸ್ತಕದ ಹೆಸರು ನನ್ನ ನೆನಪಿಲ್ಲ, ಟ್ರಿಗ್ನಾಮೆಟ್ರಿ ನೆನಪಿದೆ ಅಷ್ಟೇ.
ಹ್ಮ್ ಓಕೆ.
ಟ್ರಿಗ್ನಾಮೆಟ್ರಿಗೆ ಸಂಬಂಧಪಟ್ಟಂತೆ ಒಂದು ಬುಕ್ ಇದೆ, ನಿನಗೆ ಎಲ್ಲರೂ ಲೈಬ್ರರಿ ಸಿಕ್ಕರೆ ಹುಡುಕು, ಅದರಲ್ಲಿ ಒಳ್ಳೊಳ್ಳೆ ಪ್ರಾಬ್ಲಮ್ಸ್ ಇರ್ತವೆ, ನಿನಗೆ ತುಂಬ ಅನುಕೂಲ ಆಗುತ್ತೆ ಕಣೋ ಅದು ಅಂತೇಳಿ ಅವ್ರು ನನಗೆ ಗೈಡ್ ಮಾಡಿದರು.
ಹ್ಮ್. ಹ್ಮ್.
ಸರಿ ಆಯ್ತು ಸರ್ ಅಂತೇಳಿ ಬಂದು ನಮ್ಮ ಜಯದೇವ ಹಾಸ್ಟೆಲ್ ಗ್ರಂಥಾಲಯದೊಳಗೆ ಹುಡ್ಕೋಕೆ ಶುರು ಮಾಡಿದೆ ನಾನು.
ಹ್ಮ್.
ಅಂದ್ರೆ ಅವ್ರ ಮನೆಯಿಂದ ಸಂಜೆ ಬಂದವನು ಇಲ್ಲಿ ಸಿಗ್ಬೋದೇನೋ ಅಂತ ಕುತೂಹಲಕ್ಕೆ ಹುಡ್ಕೋಕೆ ಹೋದೆ. ನನ್ನ ಅದೃಷ್ಟಕ್ಕೆ ಆ ಪುಸ್ತಕ ಸಿಕ್ತು.
ಹ್ಮ್ ಹ್ಮ್.
ಆ ಪುಸ್ತಕ ಸಿಕ್ತು. ನಮ್ಮ ವಾರ್ಡನ್ ಕರೆದು ಅದು ಬೀಗ ತೆಗೆಸಿ, ಸುಮಾರು ವರ್ಷಗಳಾಗಿತ್ತು ಬೀಗ ಹಾಕಿ ಅದನ್ನು, ಕಪಾಟುಗಳೆಲ್ಲ ಬೀಗ ತೆಗೆದೇ ಇರಲಿಲ್ಲ.
ಆಯ್ತು. ಹ್ಮ್.
ಮತ್ತು ಆ ಕಪಾಟ್ ಬೀಗ ತೆಗೆಸಿ ಆ ಪುಸ್ತಕ ತಗೊಳ್ಳೋದ್ರ ಬದಲಿಗೆ ನಾನೇನು ಮಾಡಿದೆ, ಅದ್ರ ಪಕ್ಕದಲ್ಲಿ ಒಂದು ಪುಸ್ತಕ ಇತ್ತು, ದಾಸೋಹ ದೀಪ್ತಿ ಅಂತೇಳಿ.
ಓಕೆ. ಓಕೆ, ದಾಸೋಹ ದೀಪ್.
ದಾಸೋಹ ದೀಪ್ತಿ ಅಂತ ಪ್ರೊಫೆಸರ್ ಜಿ ಎಚ್ ಹನ್ನೆರಡು ಮಠ ಅವರು ಬರೆದದ್ದು.
ಹಾಂ ಹಾಂ.
ಅದು ಧಾರವಾಡದ ಮುರುಘಾ ಮಠದ ಮೃತ್ಯುಂಜಯ ಸ್ವಾಮಿಗಳವ್ರ ಕುರಿತಾಗಿರ್ತಕ್ಕಂಥ ಒಂದು ಕಾದಂಬರಿ ಅದು.
ಹ್ಮ್ ಹ್ಮ್.
ಅದೇನು ಹೇಳ್ತಾನೇನೋ ಆ ಕಾದಂಬರಿ ಮೊದಲನೇ ಪುಟ ಓದೋಕೆ ಶುರು ಮಾಡಿದವನು ಒಂದೊಂದೂವರೆ ಗಂಟೆ ಅಲ್ಲೇ ನಿಂತ್ಕೊಂಡು ಓದ್ಬಿಟ್ಟೆ.
ಹ್ಮ್ ಹ್ಮ್.
ಆನಂತರ ವಾರ್ಡನ್ ಹೇಳಿದ್ರು, ಟೈಮ್ ಆಯ್ತಪ್ಪ ಮನೆಗೆ ಹೋಗೋದು, ನೀನು ಪುಸ್ತಕ ತೊಗೊಂಡು ಬಾ ಆಮೇಲೆ ಕೊಡುವಂತೆ ಅಂದರು.
ಹ್ಮ್.
ಟ್ರಿಗ್ನಾಮೆಟ್ರಿ ಕೈ ಬಿಟ್ಟೆ, ದಾಸೋಹ ದೀಪ್ತಿ ಹಿಡ್ಕೊಂಡು ರೂಮಿಗೆ ಬಂದೆ.
ಹ್ಮ್. ಓಕೆ.
ಒಂದು ರಾತ್ರಿ ಪೂರ್ತಿ ಒಂದೇ ಸಿಟ್ಟಿಂಗಲ್ಲಿ ಆ ಪುಸ್ತಕ ಓದಿದೆ. ಭಾಳ ಮಧ್ಯ ಮಧ್ಯೆ ಎಲ್ಲ ಭಾವುಕ ಆಗೋದು, ಕಣ್ಣೀರು ಹಾಕೋದು, ಹೌದಪ್ಪ ನಮ್ಮ ಜೀವನದ ಏನು ಅರ್ಥ ಇದೆ ಅನ್ನೋದು, ಇಂಥವೆಲ್ಲ ಪ್ರಶ್ನೆಗಳು ಮೂಡ್ತಾ ಇತ್ತು. ಮೃತ್ಯುಂಜಯಪ್ಪಗಳು ಅಷ್ಟು ಕಠಿಣವಾದಂಥ ಹಾದಿಯನ್ನು ಸವಿಸಿ ಇವತ್ತು ಧಾರವಾಡವನ್ನು ವಿದ್ಯಾಕಾಶಿ ಅಂತ ಕರೀತಾರೆ.
ಹೌದು.
ಆ ಮಟ್ಟಕ್ಕೆ ಬೆಳೆಯೋದಕ್ಕೆ ಬೇಕಾಗಿರ್ತಕ್ಕಂಥ ಮೂಲ ಅಸ್ಥಿಭಾರವನ್ನು ಹಾಕಿದ್ದು ಮೃತ್ಯುಂಜಯಪ್ಪಗಳು.
ಹ್ಮ್ ಹ್ಮ್.
ಅವರ ಬದುಕಿನ ಪ್ರೇರಣೆಯಿಂದ ನಾನು ಸ್ವಾಮಿಗಳಾಗಬೇಕು ಅಂತ ತೀರ್ಮಾನ ಮಾಡಿದ್ದೆ.
ಹ್ಮ್ ಹ್ಮ್.
ಹಾಗೆ ಸ್ವಾಮಿಗಳಾಗಬೇಕು ಅಂತ ತೀರ್ಮಾನ ಮಾಡಿ ಚಿತ್ರದುರ್ಗ ಬೃಹನ್ಮಠಕ್ಕೆ ಬಂದು ಅಲ್ಲಿ ಬಸವತತ್ವ ಮಹಾವಿದ್ಯಾಲಯದೊಳಗೆ ಅಡ್ಮಿಷನ್ ತಗೊಂಡೆ. ಅಲ್ಲಿ ಬಂದು ಈ ಲಾಂಛನ ಧರಿಸ್ಕೊಂಡು BasavaTatva ಮಹಾವಿದ್ಯಾಲಯದೊಳಗೆ ಎರಡು ಸಾವಿರದ ಮೂರನೇ ಇಸ್ವಿ ಜನವರಿ ಹನ್ನೊಂದನೇ ತಾರೀಕು ನನಗೆ ಇದೆಲ್ಲ ಪರಿವರ್ತನೆ ಆಗಿದ್ದು ಒಂದು ದೊಡ್ಡ ತಿರುವು ಅದು.
ಹ್ಮ್ ಹ್ಮ್. ಓಕೆ ಹಾಂ. ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಮೂರನೇ. ಹಾಂ ಹಾಂ.